ಪೌರಾಯುಕ್ತರು ಕೂಡ ನಮ್ಮ ಜೊತೆ ಇದ್ದಾರೆ. ಇವತ್ತು ತಮ್ಮನ್ನು ಪತ್ರಿಕಾಗೋಷ್ಠಿಗೆ ಕರೆದಿರತಕ್ಕಂಥ ಉದ್ದೇಶ, ನಮ್ಮ ಸರ್ಕಾರ ಸಿದ್ದರಾಮಯ್ಯನವರ ಮತ್ತು ಡಿ ಕೆ ಶಿವಕುಮಾರ್ ಅವರ ನೇತೃತ್ವದ ಸರ್ಕಾರ ಕರ್ನಾಟಕ ರಾಜ್ಯದಲ್ಲಿ ಒಂದು ಮಹತ್ವವಾದಂಥ ಕಠಿಣವಾದಂಥ ನಿರ್ಧಾರ ನಿರ್ಣಯಗಳನ್ನು ಕೈಗೆತ್ತಿಕೊಂಡು ಪಟ್ಟಣದಲ್ಲಿ ಕರ್ನಾಟಕ ರಾಜ್ಯದ ಪಟ್ಟಣದಲ್ಲಿ ವಾಸ ಮಾಡತಕ್ಕಂಥ ನಾಗರಿಕರಿಗೆ ಒಂದು ವಿಶೇಷವಾದ ಕೊಡುಗೆಯನ್ನು ಸರ್ಕಾರದ ವತಿಯಿಂದ ಕೊಟ್ಟಿದ್ದಾರೆ. ಏನಂದರೆ, ಕಾರ್ಪೊರೇಷನ್ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ, ನಗರಸಭೆ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ, ಪುರಸಭೆ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ, ಪಟ್ಟಣ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಕಟ್ಟಡಗಳು, ಅಧಿಕೃತ ಮತ್ತು ಅನಧಿಕೃತ ಕಟ್ಟಡಗಳು ಮತ್ತು ಲೇಔಟಿನ ಬಗ್ಗೆ ಒಂದು ಕ್ಲಾರಿಫಿಕೇಷನ್ ಮಾಡಿ ಕೆಲವು ಆದೇಶಗಳಿಗೆ ತಿದ್ದುಪಡಿಯನ್ನು ತಂದು ನಗರಸಭೆ ವ್ಯಾಪ್ತಿ, ಕಾರ್ಪೊರೇಷನ್ ವ್ಯಾಪ್ತಿ, ಪುರಸಭೆ ವ್ಯಾಪ್ತಿ, ಪಟ್ಟಣ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಲ್ಲದಕ್ಕೂ ಕೂಡ ವರ್ಗೀಕರಣ ಮಾಡಿ ಅದೇ ಸುತ್ತೋಲೆಗಳನ್ನು ಕಳಿಸಿದ್ದಾರೆ. ಅದರ ನಿಮಿತ್ತ ಇವತ್ತು ತಮ್ಮನ್ನು ಈ ಪತ್ರಿಕಾಗೋಷ್ಠಿಗೆ ಕರೆದಿದ್ದೇನೆ. ಒಟ್ಟು ಸಿಂಧನೂರಿನ ಪಟ್ಟಣ ವ್ಯಾಪ್ತಿಯಲ್ಲಿ ಮೂವತ್ತೆರಡು ಸಾವಿರದ ಒಂಬೈನೂರ ಮೂವತ್ತೆರಡು ಆಸ್ತಿಗಳ ಸಂಖ್ಯೆ ಒಟ್ಟು ಪಟ್ಟಣ ವ್ಯಾಪ್ತಿಯಲ್ಲಿ
ಮೂವತ್ತೆರಡು ಸಾವಿರ.
ಮೂವತ್ತೆರಡು ಸಾವಿರದ ಒಂಬೈನೂರ ಮೂವತ್ತೆರಡು ಎ ಖಾತಾ ಮತ್ತು ಬಿ ಖಾತಾ ಆಸ್ತಿಗಳ ಅಂದಾಜಿಸಬಹುದಾದ ಸಂಖ್ಯೆ ಐದು ಸಾವಿರದ ನಾನ್ನೂರ ಐವತ್ತು. ಇವನ್ನ ರೆಗ್ಯುಲರೈಸ್ ಮಾಡಿದರೆ ಎರಡು ಕೋಟಿ ರೂಪಾಯಿ ಅಂದಾಜು, ಎರಡು ಪರ್ಸೆಂಟ್ ಅಂದರೆ ಒಂದು ಪರ್ಸೆಂಟ್ಲಿಂದ ಎರಡು ಪರ್ಸೆಂಟ್ ದುಪ್ಪಟ್ಟು ಕರ ವಿಧಿಸಿ ಇದನ್ನು ಎ ಮತ್ತು ಬಿಗೆ ಅಂತೇಳಿ ವರ್ಗೀಕರಣ ಮಾಡಿ three A three form number three ಮತ್ತು form number three A A ಕೊಟ್ಟಾಗ ಅದಕ್ಕೆ ಎರಡು ಪರ್ಸೆಂಟ್ ಹಾಕಿ ಇದು ಮಾಡಿದರೆ ಅಂದಾಜು ನಮ್ಮದು ಎರಡು ಕೋಟಿ ರೂಪಾಯಿ ಅಂದಾಜು ಒಂದು ಆಸ್ತಿ ತೆರಿಗೆ ಕರ ಮುನ್ಸಿಪಾಲ್ಟಿಗೆ ಜಮಾ ಆಗುತ್ತೆ. ನಂಬರ್ ಒನ್. ಇನ್ನು ಇಪ್ಪತ್ತು ಇಪ್ಪತ್ತಾರು ನಾಲ್ಕನೇ ಸಾಲಿನಲ್ಲಿ ಖಾಲಿ ನಿವೇಶನಗಳು ಸಿಂಧನೂರು ಪಟ್ಟಣದಲ್ಲಿ ಹದಿನಾಲ್ಕು ಸಾವಿರದ ಏಳ್ನೂರ ತೊಂಬತ್ತಾರು ಅಧಿಕೃತ ನಿವೇಶನಗಳು, ಇನ್ನು ಮೂರು ಸಾವಿರದ ಎಪ್ಪತ್ತಾರು ಅನಧಿಕೃತ ನಿವೇಶನಗಳು. ಇವೆಲ್ಲ ಲೇಔಟ್ ಆಗಲಾರ್ದ, ಏನೇ ಆಗಲಾರ್ದ ಗುಂಟೆಗಟ್ಟಲೆ ಮಾರ್ಕೊಂಡು ಇದು ಮಾಡಿರ್ತಕ್ಕಂಥವು. ಒಟ್ಟು ನಿವೇಶನಗಳ ಸಂಖ್ಯೆ ಹದಿನೇಳು ಸಾವಿರದ ಎಂಟುನೂರ ಎಪ್ಪತ್ತೆರಡು.
Yes sir.
ಹದಿನೇಳು ಸಾವಿರದ ಎಂಟುನೂರ ಎಪ್ಪತ್ತೆರಡು ಖಾಲಿ ನಿವೇಶನಗಳ ಸಂಖ್ಯೆ.
ಹದಿನೇಳು ಸಾವಿರದ
ಅಧಿಕೃತ ಬಂತು, ಅನಧಿಕೃತ ಬಂತು ಎಲ್ಲ ಸೇರಿ. ಇನ್ನು ವಸತಿ ಕಟ್ಟಡಗಳು ಒಂಬತ್ತು ಸಾವಿರದ ಒಂದು ನೂರ ಅರವತ್ತೈದು ವಸತಿ ಕಟ್ಟಡಗಳಿದ್ದಾವೆ. ಅಧಿಕೃತ ಕಟ್ಟಡಗಳು
ಆರುನೂರ ಒಂದುನೂರ ಒಂಬತ್ತು ಸಾವಿರ ಒಂದುನೂರ
ಒಂಬತ್ತು ಸಾವಿರದ ಒಂದು ನೂರ ಅರವತ್ತೈದು ಅಧಿಕೃತ ಕಟ್ಟಡಗಳು.
ಅರವತ್ತೈದು
ಇನ್ನು ಅರ ಅನಧಿಕೃತ ಕಟ್ಟಡಗಳು ಮೂರು ಸಾವಿರದ ನಾನ್ನೂರ ಎಂಬತ್ತೆಂಟು. ಒಟ್ಟು ವಸತಿ ಕಟ್ಟಡಗಳು ಹನ್ನೆರಡು ಸಾವಿರದ ಆರುನೂರ ಐವತ್ತ್ಮೂರು
ಆರುನೂರ ಐವತ್ತು.
ಆರುನೂರ ಐವತ್ತ್ಮೂರು ಒಟ್ಟು ಕಟ್ಟಡಗಳು. ಅದರಲ್ಲಿ ವಾಣಿಜ್ಯ ಕಟ್ಟಡ ಅಧಿಕೃತವಾಗಿರ್ತಕ್ಕಂಥ ಒಂದು ಸಾವಿರದ ಏಳ್ನೂರ ಮೂರು ಒಂದು ಸಾವಿರದ ಏಳ್ನೂರ ಮೂರು ಅಧಿಕೃತವಾಗಿರ್ತಕ್ಕಂಥ ಕಟ್ಟಡಗಳು, ಅನ ಅನಧಿಕೃತವಾಗಿರ್ತಕ್ಕಂಥ ಏಳ್ನೂರ ನಾಲ್ಕು, ಒಟ್ಟು ಎರಡು ಸಾವಿರದ ನಾನ್ನೂರ ಏಳು. ಇವೆಲ್ಲವೂ ಸೇರಿಸಿದ್ರೆ ಮೂರು ಸ ಮೂವತ್ತೆರಡು ಸಾವಿರದ ಒಂಬೈನೂರ ಮೂವತ್ತೆರಡು ಕಟ್ಟಡಗಳು. ಅಧಿಕೃತ ಬಂತು, ಅನಧಿಕೃತ ಬಂತು, ಎಲ್ಲವೂ ಸೇರಿ. ಇದರಲ್ಲಿ ಅಧಿಕೃತ ಮತ್ತು ಅನಧಿಕೃತ ಇವೆರಡಕ್ಕೂ ಒಂದು ಕ್ಲಾರಿಫಿಕೇಶನ್ ಮಾಡಿ. ಖಾತಾ ಎ ಅಧಿಕೃತ ಒಳಪಡುವ ಆಸ್ತಿಗಳ ವಿವರ. ಖಾತಾ ಎದಲ್ಲಿ ಗ್ರಾಮ ಠಾಣದಲ್ಲಿರ್ತಕ್ಕಂಥ ಕಟ್ಟಡಗಳಿರ್ಬೋದು. ಎ ಬಿ ಸರ್ಕಾರ ಅಥವಾ ಸರ್ಕಾರದ ನಿಗಮದ ಮಂಡಳಿಗಳಿಂದ ನೀಡಲಾದ ಹಕ್ಕುಪತ್ರಗಳು, ಅವು ಖಾತಾ ಎದಾಗ ಬರ್ತವೆ. ಕಂದಾಯ ಇಲಾಖೆಯಿಂದ ತೊಂಬತ್ನಾಲ್ಕು ಸಿ ಎ ಡಿ ನೀಡಲಾದ ಹಕ್ಕುಪತ್ರಗಳು ಖಾತಾ ಎದಾಗ ಬರ್ತವೆ. ಮತ್ತು ಸಮಕ್ಷಮ ಪ್ರಾಧಿಕಾರದಿಂದ ಅನುಮೋದನೆಯಾದ ಬಡಾವಣೆಗಳು, ಈಗ ಸೂಡ ಐತೆ ಅದರಿಂದ ಅನುಮೋದನೆ ಆದಂಥ ಬಡಾವಣೆಗಳು, ಇವೆಲ್ಲ ಖಾತಾ ಎದಾಗ ಬರ್ತವೆ. ಇನ್ನು ಖಾತಾ ಬಿದಾಗ ಅದರಲ್ಲಿ ಎ ಎ ಎ ಮತ್ತು ಸಿ ಅಂತ ವರ್ಗೀಕರಣ ಮಾಡ್ಯಾರ. ಭೂ ಪರಿವರ್ತನೆ ಬಿದಲ್ಲಿ ಅನಧಿಕೃತ ಭೂ ಪರಿವರ್ತನೆಯಾಗಿ ಸಮಕ್ಷಮ ಪ್ರಾಧಿಕಾರದಿಂದ ಅನುಮೋದನೆಯಾಗದೇ ಬಡಾವಣೆಯಲ್ಲಿ ನಿವೇಶನಗಳು ಕಟ್ಟಡಗಳನ್ನು ಕಟ್ಟಿರ್ತಕ್ಕಂಥದ್ದು. ಭೂ ಪರಿವರ್ತನೆಯಾಗಿ ಸಮಕ್ಷಮ ಪ್ರಾಧಿಕಾರದಿಂದ ಅನುಮೋದನೆ ಆಗಲಾಗದ ಏನೇ ಆಗಿರ್ತತೆ, ಸೂಡಾಲಿಂದ ಅಪ್ರೂವಲ್ ಆಗಿರಂಗಿಲ್ಲ, ಇಲ್ಲ ಪ್ರಾಧಿಕಾರದಿಂದ ಅಪ್ರೂವಲ್ ಆಗಲ್ಲ ಅಂತಲ್ಲಿ ಕಟ್ಟಿರ್ತಕ್ಕಂಥ ಕಟ್ಟಡಗಳು, ಬಡಾವಣೆಗಳು. ಇನ್ನು ಸಿ ಭೂ ಪರಿವರ್ತನೆ ಆಗದೆ ಉಪವಿಭಜನೆ ಮಾಡಿ ನಿವೇಶಗಳನ್ನು ಮಾಡಿ ಮಾರಾಟ ಮಾಡಿರ್ತಕ್ಕಂಥ ಯಾವುದೂ ಇರಂಗಿಲ್ಲ, ಭೂ ಪರಿವರ್ತನೆ ಆಗಿರಂಗಿಲ್ಲ, ವಿಭಜನೆ ಆಗಿರಂಗಿಲ್ಲ, ಅಂಥದ್ರಲ್ಲಿ ಅವು ಬೀದಾಗ ಬರ್ತವೆ.
ಸೀದಾ ಸೀದಾ.
ಇವೆಲ್ಲದಕ್ಕೂ ಕೂಡ ಒಂದು ಕಟ್ ಆಫ್ ಡೇಟ್ ಮಾಡಿ ಹತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಪೂರ್ವದಲ್ಲಿ ನೋಂದಾಯಿತ ಖರೀದಿ ಪತ್ರ ಇರಬೇಕು. ಹತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಕಟ್ ಆಫ್ ಡೇಟ್. ಆ ಕಟ್ ಆಫ್ ಡೇಟ್ನೊಳಗೆ ಖರೀದಿ ಪತ್ರ ಇರತಕ್ಕಂಥ ಇವನ್ನ ಅನಧಿಕೃತ ಮಾಡಿ ಬಿ ಖಾತಾದಲ್ಲಿ ತ್ರೀ ಎ ಫಾರಮ್ನ ಕೊಡ್ತಕ್ಕಂಥ ವ್ಯವಸ್ಥೆ ಮಾಡಲಾಗುತ್ತೆ.
ಆಸ್ತಿಗೆ
ಆ ಕಟ್ ಆಫ್ ಡೇಟ್ನೊಳಗೆ ರಿಜಿಸ್ಟ್ರಿ ಆಗಿರಬೇಕು. ಇದು ಅತಿ ಇಂಪಾರ್ಟೆಂಟ್. ಇಲ್ಲಿ
ಬಿ ಖಾತೆದಲ್ಲಿ
ಬಿ ಬಿ ಖಾತಾ ತ್ರೀ ಎ ತ್ರೀ ಬಂದು ಅಧಿಕೃತ, ತ್ರೀ ಎ ಬಂದು ಅನಧಿಕೃತ.
ಅಧಿಕೃತ
ಮೊದಲು ಬರೀ ಫಾರ್ಮ್ ತ್ರೀ ಕೊಡ್ತಿದ್ರು, ಈಗ ತ್ರೀ ಆ್ಯಂಡ್ ತ್ರೀ ಎ ಅಂತ ಮಾಡ್ಯಾರ.
ಫಾರ್ಮ್ ತ್ರೀ ಅಧಿಕೃತ, ತ್ರೀ ಎ
ಅಧಿಕೃತಕ್ಕೆ ತ್ರೀ ಎ ಅಲ್ಲ, ಅಧಿಕೃತ ತ್ರೀ, ಅನಧಿಕೃತ ತ್ರೀ ಎ.
ಅಲ್ಲ, ಅಧಿಕೃತಕ್ಕೆ ತ್ರೀ ತ್ರೀ ಎ
ಹ್ಞೂ
ಎರಡರಷ್ಟು ತೆರಿಗೆ.
ಇದಕ್ಕೆ ಎರಡರಷ್ಟು ತೆರಿಗೆ ಅಂದ್ರೆ ಒಂದು ಸಿಂಗಲ್ ಒನ್ ಪರ್ಸೆಂಟ್ ತೆರಿಗೆ ಇರ್ತದೆ. ಈಗ ಅದನ್ನು ಎರಡು ಪರ್ಸೆಂಟ್ ತೆರಿಗೆ ಮಾಡಿ ಇದನ್ನು ಫಾರಂ ನಂಬರ್ ತ್ರೀ ಎ ಕೊಡೋಕೆ ಒಂದು ಪ್ರಾವಿಷನ್ ಮಾಡ್ಕೊಂಡಿದ್ದಾರೆ. ಇನ್ನು ಆಸ್ತಿಗೆ ಸಂಬಂಧಪಟ್ಟ ಮಾಲೀಕತ್ವ ಪಡಿಸುವ ನೋಂದಾಯಿತ ಮಾರಾಟ ದಾನಪತ್ರಗಳು, ಸರ್ಕಾರ ಅಥವಾ ನಿಗಮಗಳಲ್ಲಿ ನೀಡಲಾದ ಹಕ್ಕುಪತ್ರಗಳು, ಮಂಜೂರಾಯಿತಿ ಪತ್ರಗಳು ಮತ್ತು ಕಂದಾಯ ಇಲಾಖೆಯಿಂದ ತೊಂಬತ್ನಾಲ್ಕು ಸಿ ಎ ಡಿಯಲ್ಲಿ ಇದು ಫಾರಂ ನಂಬರ್ ಇದರಲ್ಲಿ ಅಧಿಕೃತವಾಗಿರ್ತಕ್ಕಂಥದ್ದು ನಮೂನೆ ತ್ರೀ ಇವೆಲ್ಲ ಇವು ಕೊಟ್ಬಿಡ್ತಾರೆ, ಫಾರಂ ನಂಬರ್ ತ್ರೀ ಇಶ್ಯೂ ಮಾಡ್ತಾರೆ. ಇನ್ನು ಅನಧಿಕೃತದಲ್ಲಿ ಹತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಪೂರ್ವದಲ್ಲಿ ನೋಂದಾಯಿತ ಖರೀದಿ ಪತ್ರ ಅಥವಾ ದಾನಪತ್ರ ಅಥವಾ ವಿಭಾಗ ಪತ್ರ, ಹಕ್ಕು ಖುಲಾಸೆ ಪತ್ರ, ಇತರ ನೋಂದಾಣಿಕೆ ದಾಖಲೆ ಪತ್ರಗಳು ಕಂಪಲ್ಸರಿ ನಮೂನೆ ತ್ರೀ ಏಕ್ ಬೇಕು. ಇನ್ನು ಸದರಿ ಆಸ್ತಿಗೆ ಸಂಬಂಧಿಸಿದಂತೆ ಪ್ರಸ್ತುತ ಸಾಲಿನ ಋಣಭಾರ ಪ್ರಮಾಣ ಪತ್ರ ಒಂದು ಬೇಕಾಗುತ್ತೆ. ಆರ್ ಟಿ ಸಿ ಅಲಿನೇಷನ್ ನಕಲು ಪತ್ರ, ಖರೀದಿ ಪತ್ರ, ಮ್ಯೂಟೇಷನ್ ಪತ್ರ, ಚಾಲ್ತಿ ಸಾಲಿನ ಆಸ್ತಿ ತೆರಿಗೆ ಪಾವತಿ ರಸೀದಿ ಬುಕ್ಕ, ರಸೀದಿ ರಸೀದಿ, ಮಾಲೀಕರ ಫೋಟೋ, ಮಾಲೀಕರ ಗುರುತಿನ ಚೀಟಿ, ಹಿಂದೆ ಕೈ ಬರೆದ ಫಾರಂ ನಂಬರ್ ತ್ರೀರಲ್ಲಿ ಪ್ರತಿ ಪ್ರಸ್ತುತ ಸಾಲಿನ ಎರಡು ಫೋಟೋಗಳು, ಆಸ್ತಿ ತೆರಿಗೆ ವಿವರ, ಇವಿಷ್ಟು ಕೊಟ್ಬಿಟ್ರೆ ಫಾರಂ ನಂಬರ್ ತ್ರೀ ಇಶ್ಯೂ ಮಾಡ್ತಕ್ಕಂಥ ಕಂಡೀಷನ್ಸ್ಗಳು ಇವೆಲ್ಲ. ಇಷ್ಟೆಲ್ಲ ಮಾಡಲಿಕ್ಕಾಗಿ ಒಟ್ಟು ನಿಮ್ಮ ಸಿಂಧನೂರಿನಲ್ಲಿ ಇಪ್ಪತ್ತ ಆಸ್ತಿ ತೆರಿಗೆ ವಸೂಲಾತಿ ವಿವರಗಳು ಒಟ್ಟು ಮೂವತ್ತೆರಡು ಸಾವಿರದ ಒಂಬೈನೂರ ಮೂವತ್ತೆರಡು ಮನೆಗೆ ಪ್ರಾರಂಭಿಕ ಶುಲ್ಕ ಬಾಕಿ ಇದ್ದಿದ್ದು ಐವತ್ತೈದು ಲಕ್ಷ ಅರವತ್ತೈದು ಸಾವಿರ ಬಾಕಿ ಇತ್ತು.
ಬಾಕಿ ಇತ್ತು ಸರ್ ಐವತ್ತೈದು ಲಕ್ಷ
ಎಪ್ಪತ್ತೈದು ಎಪ್ಪತ್ತಾರು ಸಾಲ ಬೇಡಿಕೆ ಐದು ಕೋಟಿ ಇಪ್ಪತ್ತೈ ಇಪ್ಪತ್ತೈದು ಲಕ್ಷ, ಒಟ್ಟು ಬೇಡಿಕೆ ಐದು ಕೋಟಿ ಎಂಬತ್ತು ಲಕ್ಷ, ಒಟ್ಟು ವಸೂಲಿ ಐದು ಐದು ಕೋಟಿ ಮೂವತ್ತು ಲಕ್ಷ, ಒಟ್ಟು ಬಾಕಿ ಐವತ್ತು ಲಕ್ಷ ಇದೆ.
ಡಿಮ್ಯಾಂಡ್ ಇಪ್ಪತ್ತೈದು ಲಕ್ಷ ನಾವು ಮಾಡಿರೋದು ಸರ್ ಇಲ್ಲಿವರೆಗೂ ವಸೂಲಿ ಮಾಡಿರೋದು ಇನ್ನೂ ಐವತ್ತು ಲಕ್ಷ.
ಶೇಕಡ ತೊಂಬತ್ತೊಂದು ಪರ್ಸೆಂಟ್ ಟ್ಯಾಕ್ಸ್ ವಸೂಲಾತಿ ಆಗಿದೆ. ಇದು ಇದು ಇರ್ತಕ್ಕಂಥ ಇವತ್ತಿನ ಬದಲಾವಣೆ ಆಗಿರ್ತಕ್ಕಂಥ ವಿಚಾರ. ಇನ್ನು ಈ
ವಾಟ್ಸಪ್ ಮಾಡಿದ್ದೀನಿ.
ಇವೆಲ್ಲ ಕೇಳ್ತಾರೆ ನೀವು, ಅವೇ ಸೇಮ್.
ಸೇಮ್ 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 ಅದನ್ನೇ ನಾನು.
ಇದಕ್ಕೆ ಒಂದು ಫಾರ್ಮೇಟ್ ರೆಡಿ ಮಾಡಿದ್ದಾರೆ ಇವರು ಫಾರ್ಮೇಟ್.
ರಿಜಿಸ್ಟರ್ ಅಂತ ಬರುತ್ತೆ, ಆಸ್ ಪರ್ ಬಿ ರಿಜಿಸ್ಟರ್ ಅಂತ ಬರುತ್ತೆ. ಇಲ್ಲಿ ಅಬ್ಸರ್ವ್ ಮಾಡ್ಬೋದು ನೀವು. ಇಲ್ಲಿ ಫಾರ್ಮ್ ತ್ರೀ ಇದೆ ಅಧಿಕೃತ, ಅಲ್ಲಿ ಫಾರ್ಮ್ ತ್ರೀ ಎ ಬಂದಿದೆ ಎಡಿಷನ್, ಅದು ಅನಧಿಕೃತ.
ಮನೆ ಕಟ್ಟಲಿಕ್ಕೆ ಬ್ಯಾಂಕ್ ಲೋನ್ ಕೊಡ್ತಾರ್ರಿ?
ಈಗ ನಿಮ್ದು ಏನಿದೆ?
ಈಗ ಅಧಿಕೃತ ಇದ್ದಲ್ಲಿ ಕೊಡ್ತಾ ಇದ್ದಾರೆ ಬ್ಯಾಂಕ್ ಲೋನ್.
ಟ್ಯಾಕ್ಸ್ ಎಲ್ಲ ಕಟ್ಸಿದ್ರಿ.
ಈಗ ಏನಿದೆ, ಅನಧಿಕೃತ ಆಲ್ರೆಡಿ ಇಶ್ಯೂ ಮಾಡಿದ್ರಿ ನೀವು, ಅದನ್ನ ಹೆಂಗ್ ರೆಗ್ಯುಲರ್ ರೆಗ್ಯುಲರ್?
ಅವು ತ್ರೀ ಎ ಆಗಿ ಕನ್ವರ್ಟ್ ಆಗ್ಬಿಟ್ಟಿರುತ್ತೆ.
ಆಟೋಮೆಟಿಕ್ ತಾನೇ ಆಗುತ್ತೆ.
ತಾನೇ ಆಗುತ್ತೆ.
ಅಲ್ಲ, ಮತ್ತೆ ಅವ್ರು ಟ್ಯಾಕ್ಸ್ ಕೊಡ್ಬೇಕು, ಅರ್ಜಿ ಹಾಕ್ಬೇಕು.
ಇಲ್ಲ ಇಲ್ಲ, ಅವ್ರದ್ದೇನು ಅಗತ್ಯ ಇಲ್ಲ.
ಈಗ ಇಷ್ಟು ದಿವಸ ಅನಧಿಕೃತವಾಗಿರ್ತಕ್ಕಂಥ ಆಸ್ತಿಗಳಿಗೆ ಮುನ್ಸಿಪಾಲಿಟಿಯಲ್ಲಿ ದಾಖಲೆಗಳು ಇರ್ತಿದ್ದಿಲ್ಲ. ಈಗ ಅವ್ರು ದಾಖಲೆಗಳು ಕೊಟ್ಟು ಇದು ಮಾಡ್ಕೊಂತಂದ್ರೆ ದಾಖಲೆಗಳು ಸೇರಿಸಿಕೊಂಡು ತ್ರೀ ಎ ಫಾರ್ಮ್ ಕೊಡ್ತಕ್ಕಂಥ ಸರ್ಕಾರದ ಆಲೋಚನೆ ಇದೆ. ಅದ್ರ ಪ್ರಕಾರ ಒಂದು ಫಾರ್ಮೆಟ್ ಮಾಡ್ಯಾರ. ಆ ಇದ್ರ ಪ್ರಕಾರ ತ್ರೀ ಎ ಫಾರಮ್ ಆ ದಾಖಲೆಗಳನ್ನು ಸಬ್ಮಿಟ್ ಮಾಡಿ ಆ ಕಟ್ ಆಫ್ ಡೇಟ್ನೊಳಗೆ ಇರ್ ದಾಖಲೆಗಳು ಇರಬೇಕು. ಇರಲಿಲ್ಲ ಅಂದರೆ ಅದನ್ನು ತ್ರೀ ಎ ಫಾರ್ಮ್ ಕೊಡಕ್ಕೆ ಬರಂಗೇ ಇಲ್ಲ. ಹತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು, that is mandatory last date ಇದು.
ರೆಗ್ಯುಲರ್ ಟ್ಯಾಕ್ಸ್ ಕಟ್ಟೋರು.
ನಾವು ಕಟ್ಟಿ ಟ್ಯಾಕ್ಸ್ ಕಟ್ಟೋ ಇವೆಲ್ಲ ಈ ಫಾರ್ಮೆಟ್ನ ತುಂಬಿ ಕಾಗದ ಪತ್ರಗಳು ಕೊಟ್ಟು ಕೊಟ್ಟ ಟೈಮ್ನಾಗನೇ ಎರಡು ಪರ್ಸೆಂಟು ಒಂದು ಪರ್ಸೆಂಟ್ ಪೆನಾಲ್ಟಿ ಹಾಕಿ, ಒಂದು ಪರ್ಸೆಂಟ್ ಟ್ಯಾಕ್ಸ್ ಒಂದು ಪರ್ಸೆಂಟ್ ಪೆನಾಲ್ಟಿ ಹಾಕಿ ತ್ರೀ ಫಾರಮ್ ತ್ರೀ ಎ ಕೊಟ್ಟಂಗೆ.
ಸರಿ, ಅಧಿಕೃತ ಇರೋರು ಇನ್ನೊಂದ್ಸಲ ಇದಕ್ಕೆ
ಯಾವುದು ಇಲ್ಲ, ಅವ್ರದ್ದೇನಿಲ್ಲ.
ಅವ್ರದ್ದೇನಿಲ್ಲ, ಓನ್ಲಿ ಫಾರ್ ಅನಧಿಕೃತ ಇರ್ತಕ್ಕಂಥ.
ಈ register
ಈಗ ಕೆಲವು ಬಡಾವಣೆಗಳು, ಕೆಲವು ಗುಂಟೆಗಳು ಎಲ್ಲ ಹೇಳಿದ್ರಿ ತಗೊಂಡು ಅಂಥವಕ್ಕೆಲ್ಲ.
ಅಕ್ರಮ ಸಕ್ರಮ ಇದ್ದಂಗೆ ಸರ್.
ಅಕ್ರಮ ಸಕ್ರಮ ಬೇರೆ.
ಅವಷ್ಟು ಎ ಬರ್ತದೆ.
ಅನ್ಅಫಿಷಿಯಲ್ ಇದು. ಅದು ಅಕ್ರಮ ಸಕ್ರಮ ಕೋರ್ಟ್.
ಕೆಲವು ಅನಧಿಕೃತ ಇದ್ದು ಫಾರ್ಮ್ ತ್ರೀ ಇಶ್ಯೂ ಮಾಡ್ಯಾರ.
ಸರ್ಕಾರಿ ಜಾಗದಲ್ಲಿ ನಗರಸಭೆ ಸ್ವತ್ತುಗಳಿಗೆ ಕೂಡ.
ಈಗ ಫಾರಂ ತ್ರೀದಲ್ಲಿ ಸರ್ಕಾರಿ ಜಾಗದಲ್ಲಿ ಇರ್ತಕ್ಕಂಥ ಸ್ವತ್ತುಗಳು ಕೊಡಕ್ ಬರಂಗಿಲ್ಲ, ನಿಗಮಂಡಗಳ ಜಾಗದಲ್ಲಿ ಇರ್ತಕ್ಕಂಥ ಕೊಡಕ್ ಬರಂಗಿಲ್ಲ, ನಗರ ಸ್ಥಳೀಯ ನಗರಸಭೆ ಆಸ್ತಿಗಳಲ್ಲಿ ಇರ್ತಕ್ಕಂಥ ಯಾರಾದ್ರೂ ಇದ್ರೆ ಅವರಿಗೂ ಕೊಡಕ್ ಬರಂಗಿಲ್ಲ. ಇದು ಸ್ಪಷ್ಟವಾಗಿ ಹೇಳ್ಬಿಟ್ಟಾರೆ.
ಸರ್, ಇನ್ನೊಂದೇನಂದ್ರೆ ಅನಧಿಕೃತ ಕೂಡ ಈಗ ಆಲ್ರೆಡಿ ಫಾರ್ಮ್ ನಂಬರ್ ತ್ರೀ ಕೊಟ್ಟಿದ್ದಾರೆ ಸರ್.
ಸರ್, ಕೆಲವೊಂದು.
ಅವುಗಳನ್ನ ಏನನ್ನ ಮತ್ತೆ ಮಾರ್ಪಡಿಸಕ್ ಬರುತ್ತಾ ಅಥವಾ ಅವು ಅಧಿಕೃತನೇ?
ಇಲ್ಲ, ಅನಧಿಕೃತ ಅನಧಿಕೃತನೇ, ಮಾರ್ಪಾಡು ಮಾಡಕ್ ಬರೋದಿಲ್ಲ.
ಅಲ್ಲ, ಮಾರ್ಪಾಡು ಅಲ್ಲ, ಈಗ ಫಾರ್ಮ್ ನಂಬರ್ ತ್ರೀ ಕೊಟ್ಬಿಟ್ಟಿದ್ದೀರಿ ನೀವು.
ಕೊಟ್ಟಿದ್ದೀವಿ.
ಹಾ, ಈಗ ಅವು ಅವು ಆಕ್ಚುಲಿ ಅನಧಿಕೃತನೇ ಅವು.
ಅನಧಿಕೃತನೇ.
ಅವ್ರು ನೀವು ಇದನ್ನ ಮಾಡ್ಕೊಳ್ಬೋದಾ?
ಅಲ್ಲ, ಈಗ ಆಲ್ರೆಡಿ ಅನಧಿಕೃತ ಅಂತ ಆಲ್ರೆಡಿ ಅವರು ಅದು ಏನು ಇದು ತಂತ್ರಾಂಶ ಇರುತ್ತಲ್ಲ, ಸಿಸ್ಟಮ್ ಅಲ್ಲಿ ಆಲ್ರೆಡಿ ತಂತಾನೇ ಆಟೋಮೆಟಿಕ್ ಚೇಂಜ್ ಆಗ್ಬಿಟ್ಟಿರುತ್ತೆ.
ಅದೆಲ್ಲ ತಿದ್ದುಪಡಿ ಮಾಡಿ ಎಷ್ಟೋ ಇದಾಗ್ಯಾವ ಸರ್.
ಇಲ್ಲ ಇಲ್ಲ.
ಬ್ಯಾಂಕ್ ಲೋನಿಗೆ ಅವು ಇವು ಅಧಿಕೃತ ಅನಧಿಕೃತ ಮಾಡ್ಯಾರ, ಅನಧಿಕೃತ ಅಧಿಕೃತ ಅಂತ ಮಾಡ್ಕೊಂಡು ಎಲ್ಲ ಲೋನ್ ಮಾಡ್ಕೊಂಡಿದ್ದಾರೆ, ಅವು ಬರ್ತದೆ ಅಂತ.
ಇಲ್ಲ ಇಲ್ಲ, ಬರಲ್ಲ.
ಸರ್, ಈಗ ನಾವು ಈಗಾಗಲೇ ಟೂ ಪರ್ಸೆಂಟ್ ಟ್ಯಾಕ್ಸ್ ಕಟ್ಟಿವಿ ಆ ಅನಧಿಕೃತ ಲೇಔಟ್. ಅದು ನಾವು ಅಧಿಕೃತ ಅಂತ ಕೊಟ್ರೆ ಅವಾಗ ನೀವು ಫಾರಂ ತಿರ್ದಾಗ ಇನ್ನ ಅನಧಿಕೃತ ಮೇಂಟೈನ್ ಮಾಡ್ತಾರೆ, ಕಟ್ಟಡ ಪರ್ಮಿಷನ್ ಆಯ್ತು, ಲೋನ್ ಆಯ್ತು, ಎಲ್ಲ ಆಗೈತೆ ನಮ್ದು ಎಕ್ಸಾಂಪಲ್.
ಆಗ್ತದೆ. ಈಗ ಈಗ ಕೆಲವೊಂದು ಎಲ್ಲಿ
ನಾ ಟೂ ಪರ್ಸೆಂಟ್ ಅಲ್ಲಿ ಮುನ್ಸಿಪಾಲ್ಟಿ ಕಟ್ಸಿನ್ರಿ ಸರ್ ಅವಾಗ ನಗರ ಪ್ರಾಧಿಕಾರದಾಗ
ಪ್ರಾಧಿಕಾರ ಅವಾಗ ಅಕ್ರಮ ಸಕ್ರಮದಲ್ಲಿ
ಅವ್ರು ಕೊಟ್ಟರೆ ಲಘು.
ಟೂ ಪರ್ಸೆಂಟ್ ಕಟ್ಟೀನಿ ನಾನು.
ಅಕ್ರಮ ಅಕ್ರಮ ಸಕ್ರಮದ್ದು ಇದಕ್ಕೂ ಮಿಕ್ಸ್ ಮಾಡಬೇಡಿ ನೀವು.
ಅಯ್ಯ, ಅಕ್ರಮ ಸಕ್ರಮ ಕಾಮನ್ ಆಗಿ ಕಟ್ಟೀನಿ ನಾನು. ಅಕ್ರಮ ಸಕ್ರಮ ಅಲ್ಲ, ಕಾಮನ್ ಆಗಿ ಕಟ್ಟೀನಿ, ಕಾಮನ್ ಆಗಿ ಕಟ್ಟೀನಿ ನಾನು.
ಹಾ, ಅಕ್ರಮ ಸಕ್ರಮದ್ದು ಇಲ್ಲಿ ಮಿಕ್ಸ್ ಮಾಡಬೇಡಿ.
ಟೂ ಪರ್ಸೆಂಟ್ ಕಟ್ಟಿ ಟ್ಯಾಕ್ಸ್ ಕಟ್ಟಿ ಪರ್ಮಿಷನ್ ಕೊಟ್ಟರು ಕಂಟ್ರೋಲ್ ಪರ್ಮಿಷನ್ ಅವರು. ಅವಕ್ಕೆ ಕಾಮನ್
ಅವು ಅಧಿಕೃತ ಅಂತ ಕೊಡ್ತಾರ ಈಗ.
ಅನಧಿಕೃತ ಅನಧಿಕೃತ
ನಮ್ಗೆ ಎಣ್ಣೆ ಆಗೈತೆ,
ತ್ರೀ ಎ.
ಅಲ್ಲ, ಇದ್ರಾಗ ಅಧಿಕೃತ ಅಂತ ಯಾವ ಎಲ್ಲಿ ಹೇಳಿಲ್ಲ, ಅನಧಿಕೃತ ಅಂತಾನೆ ಹೇಳೈತಿ.
ಬಟ್ ಭೂ ಪ್ರಸಾದ ಇಲಾಖೆ ನಿಮ್ಮಲ್ಲಿ ಪರ್ಮಿಷನ್ ಆಗಿಲ್ಲ ಅಷ್ಟೇ.
ಹಾಂ, ತ್ರೀ ಎ ಕೊಡ್ತಾರೆ, ತ್ರೀ.
ನಮ್ದು ಎಣ್ಣೆ ಕೂಡ ಆಗೈತೆ ಸರ್.
ಅ- ಅ- ಅನಧಿಕೃತ ದಾಖಲೆಗಳನ್ನ ಸೇರಿಸಿಕೊಂಡು ಅನಧಿಕೃತ ದಾಖಲೆಗಳನ್ನು ಕೊಡುವುದು.
ಈಗ ಅದೇ ಬಿಟ್ಟಿದ್ದಾರೆ. ಈಗ ಪಬ್ಲಿಕ್ಕಿಗೆ ಏನ್ ಲಾಭ ಸರ್ ಇದರಿಂದ? ಪಬ್ಲಿಕ್ಕಿಗೆ ಏನ್ ಲಾಭ ಸರ್ ಇದರಿಂದ?
ಮುನ್ಸಿಪಾಲ್ಟಿಯಾಗ ರಿಕಾರ್ಡ್ಸ್ಗಳು ಮೇಂಟೈನ್ ಮಾಡಿದಂಗೆ ಆಯ್ತು, ಅವ್ರ ಆಸ್ತಿಗಳು ಎಂಟ್ರಿ ಆದಂಗೆ ಆಯ್ತು.
ಫಾರ್ಮ್ ತ್ರೀ ಸಿಕ್ತು ಸರ್ ಅವ್ರಿಗೆ.
ಮುನ್ಸಿಪಾಲ್ಟಿಯಾಗ ಫಾರಂ ತ್ರೀ ಎ ಸಿಗುತ್ತೆ.
ತ್ರೀ ಎ ಸಿಗುತ್ತಲ್ಲ, ತ್ರೀ ಸಿಗಲ್ಲ.
ಅಲ್ಲ, ಸಿಗುತ್ತಲ್ಲ ಅದಾದ್ರೂ. ಈ ಮುಂಚೆ ಏನೂ ಇರ್ಲಿಲ್ಲ ಅವನಿಗೆ,
ಅದನ್ನು ಅದನ್ನು ಏನೇನಿಲ್ಲ.
ವರ್ಷ ಕೊಟ್ಟಲ್ಲ ನಮ್ಗೆ ಎಣ್ಣೆ.
ಏನೂ ಇರ್ಲಿಲ್ಲಲ್ಲ.
ಆ- ಆ- ಆಸ್ತಿ ಇದ್ರು ಕಾಗದ ಪತ್ರಗಳಿರ್ಲಾರ್ದಂಗೆ ಇತ್ತು. ಇವತ್ತು ಆಸ್ತಿ ಇದ್ದು ಕಾಗದ ಪತ್ರಗಳು ಇಟ್ಕೊಂಡಂಗ.
ಈ ಒಂದು ನಾಲ್ಕು
ಅನಧಿಕೃತವಾದ ಆಸ್ತಿಗಳ ಕಾಗದ ಪತ್ರಗಳು.
ಪ್ರಾಧಿಕಾರ ಕೊಟ್ಟಿನಿ.
ಅಂದ್ರೆ ಸರ್, ಇವಾಗ ಪರೋಕ್ಷವಾಗಿ
ಹೇಳ್ರಿ ಅಮರೇಶಪ್ಪ ಅವ್ರ.
ಮುನ್ಸಿಪಾಲ್ಟಿ ಮೇಂಟೈನ್ ಮಾಡ್ತಾರೆ ಅಂಬರೀಷ್.
ಅನಧಿಕೃತ ಅನಧಿಕೃತ ಆಸ್ತಿಗಳ ಕಾಗದ ಪತ್ರಗಳ ವಿವರಗಳು.
ಅವಾಗ ಆಗಿದೆ.
ಅಲ್ಲ ಅಲ್ಲ ಸರ್, ಇವಾಗ ಸರ್ಕಾರನೇ ಪರೋಕ್ಷವಾಗಿ ಅನಧಿ
ಅಂದ್ರೆ ನೀವು ಅನಧಿಕೃತ ಸ- ಸಂಗ್ರಹಣೆ ಮಾಡ್ದಂಗ ನಗರಸಭೆಯಿಂದ ಅಧಿಕೃತ
ಒಬ್ಬೊಬ್ರುಗ ನೀವು ರಾಯಚೂರವ್ರು ಆದಂಗ ಒಬ್ಬೊಬ್ರು ಒಂದೊಂದು ಕೇಳ್ರು.
ಅಲ್ಲ, ಹಂಗಂದ್ರೆ ಇವಾಗ ಸರ್ಕಾರನೇ.
ಅನಧಿಕೃತ ದಾಖಲೆಗಳನ್ನ ನೀವು ಸಂಗ್ರಹ ಮಾಡಿದಂಗ ಅಷ್ಟೇ ಅದು. ಅನಧಿಕೃತ ದಾಖಲೆಗಳನ್ನ ನೀವು ಸಂಗ್ರಹ ಮಾಡಿದಂಗ.
ಈ- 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 ಈಗ ಒಂದು ಸಮಸ್ಯೆ ಉದ್ಭವ ಆಗೈತಪ್ಪ, ಇಡೀ ರಾಜ್ಯಾದ್ಯಂತ ಈ ಸಮಸ್ಯೆ, not only Sindhanur ಕಾರ್ಪೊರೇಷನ್ ತಿಳಿದವರೆಗೂ.
ಹೌದು, ಅದೇ ಓಕೆ ಸರ್.
ಈಗ ಅ- ಅದನ್ನ ಸಟ್ರೈಟ್ ಮಾಡಕ್ ಮೊದಲನೇ ಹಂತದಲ್ಲಿ ಒಂದು ಹೆಜ್ಜೆ ಇಟ್ಟಾರ. ಮತ್ತೆ ಮುಂದೆ ಏನ್ ಬರ್ತಾವ ನೋಡ್ಕೊಂಡು ಹೆಂಗ್ ಸರಿಪಡಿಸ್ಬೇಕು ಮಾಡ್ತಕ್ಕಂಥ ಪ್ರಯತ್ನ ಸರ್ಕಾರ ಮಟ್ಟದಲ್ಲಿ ಚರ್ಚೆ ನಡೆದು ಮಾಡ್ತಾವ
ಗುಂಟೆ ಲೆಕ್ಕ ಇದ್ದಾಗ ಲಾಭ ಸರ್. ಎರಡು ಗುಂಟೆ ಮೂರು ಗುಂಟೆ ಇದ್ದಾಗ ಲಾಭ ಇದೆ. ಪೂರ್ತಿ
ಇದ್ರಾಗ ಒರಿಜಿನಲ್ ಅಲ್ಲ,
ಆಗ್ತಾವ.
ಆಸ್ತಿ ಅನಧಿಕೃತ ಇದ್ದರೆ ಲಾಭ ಇಲ್ಲ.
ಒರಿಜಿನಲ್ ಎಷ್ಟು ಜನ, ಡೂಪ್ಲಿಕೇಟ್ ಎಷ್ಟು ಜನ ಗೊತ್ತಾಗತ್ತೆ ಸರ್ ಅಷ್ಟೇ.
ಈಗ.